ಚಿಕ್ಕಮಗಳೂರು ಸುದ್ದಿ. ಡಾಕ್ಟರ್ ವಿದ್ಯಾ ಕೆ ಯವರಿಗೆ ಭಾರತ ಶಿಕ್ಷಣ ರತ್ನ ಪ್ರಶಸ್ತಿ ಪ್ರದಾನ. ಎನ್ಎಲ್ ಗ್ರೂಪ್ರವರು ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ನೆನಪಿನ ಪ್ರಯುಕ್ತ ಭಾರತದ ವಿವಿಧ ಜಿಲ್ಲೆಗಳಿಂದ ಶಿಕ್ಷಕರಾಗಿ ಹಾಗೂ ಕಲಾಕ್ಷೇತ್ರದಲ್ಲಿ ಸೇವೆಯನ್ನು ಮಾಡುತ್ತಿರುವಂತಹ ಅತ್ಯುತ್ತಮವಾದ ಶಿಕ್ಷಕರನ್ನು ಆಯ್ಕೆ ಮಾಡಲಾಯಿತು. ಅದರಲ್ಲಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಬೆಥನಿ ಶಾಲೆಯ ಕನ್ನಡ ಶಿಕ್ಷಕರು ಹಾಗೂ ಕಲಾಕ್ಷೇತ್ರದಲ್ಲಿ ಈಗಾಗಲೇ ಅನೇಕ ಸಾಧನೆ ಮಾಡಿರುವ ಡಾಕ್ಟರ್ ವಿದ್ಯಾ ಕೆ ಇವರು ಆಯ್ಕೆಯಾಗಿದ್ದು ಬಹಳ ಖುಷಿ ವಿಷಯವಾಗಿದೆ. ಬೆಂಗಳೂರಿನಲ್ಲಿ ವಸಂತನಗರದಲ್ಲಿರುವ ಅಂಬೇಡ್ಕರ್ ಭವನದಲ್ಲಿ ಬಹಳ ಅದ್ಧೂರಿಯ ಸ್ವಾಗತವನ್ನು ಕೋರಲಾಯಿತು ಹಾಗೂ ಎಲ್ಲರ ಸಮ್ಮುಖದಲ್ಲಿ ಇವರಿಗೆ ಭಾರತ ಶಿಕ್ಷಣ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಡಾಕ್ಟರ್ ವಿದ್ಯಾ ಅವರು ಬಹುಮುಖ ಪ್ರತಿಭೆಯಾಗಿದ್ದು, ಈಗಾಗಲೇ ಮಲೇಷಿಯಾದಲ್ಲಿ ಭರತನಾಟ್ಯ ನೃತ್ಯವನ್ನು ಕೊಟ್ಟು ಸೈ ಎನಿಸಿಕೊಂಡಿದ್ದಾರೆ. ಜೊತೆಗೆ ಉತ್ತಮ ನಿರೂಪಕಿ, ಗಾಯಕಿಯೂ ಹೌದು. ಬೆಥನಿ ಶಾಲೆಯ ಶಿಕ್ಷಕರ ಬಳಗ ಹಾಗೂ ಸ್ನೇಹಿತರು ಅಭಿನಂದನೆಗಳನ್ನು ತಿಳಿಸಿದರು. ಇರೋ ರಿಪೋರ್ಟ್ ಅಮರ ಎನ್ ಕಾಂಬಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ಚಿಕ್ಕಮಗಳೂರು.
ತುಂಬಾ ಖುಷಿ ಆಗ್ತಾ ಇದೆ. ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುಗಳಿಗೆ ಇವತ್ತು ನಿಜವಾಗ್ಲೂ ಖುಷಿಯಾಗಿದೆ. ಯಾಕೆ ಅಂತಂದರೆ ಯಾವತ್ತೂ ಸ ಸಲ್ಲಿಸಬೇಕಾಗಿರೋಂಥ ಇದು ಈ ಒಂದು ಸಂಸ್ಥೆ ಇವತ್ತು ಸಲ್ಲಿಸ್ತಾ ಇದೆ. ನನ್ನ ಎಲ್ಲ ಯಶಸ್ಸಿಗೂ ನನ್ನ ತಂದೆ ಗುರುಗಳು ಕಾರಣ. ಈಗಾಗಲೇ ನನಗೆ ಕರ್ನಾಟಕ ರತ್ನ, ಭಾರತ ರತ್ನ ಮತ್ತು ಡಾಕ್ಟ್ರೇಟ್ ಕೂಡ ಬಂದಿದೆ. ಇವತ್ತು ತುಂಬ ಏನು ಖುಷಿ ಆಗ್ತಾ ಇದೆ ಅಂದರೆ, ನನ್ನ ಶಿಕ್ಷಣ ಕ್ಷೇತ್ರದಲ್ಲಿ ಗುರುತಿಸಿ, ನನ್ನ ಕಲ್ಚರ್ ಆಕ್ಟಿವಿಟೀಸನ್ನು ಗುರುತಿಸಿ ಈ ಸಂಸ್ಥೆ ಇವತ್ತು ನನಗೆ ಭಾರತ ಶಿಕ್ಷಣ ರತ್ನವನ್ನು ನೀಡಿದೆ. ನಿಜಕ್ಕೂ ಈ ದಿನ ನಾನು ಯಾವತ್ತೂ ಕೂಡ ಮರೆಯಲ್ಲ ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.